ವೀಕ್ಷಕರೇ, ನಾನು ನಿಮ್ಮ ಸಿಂಗಿ ಸತೀಶ್, News 23 Karnataka Digital ನಿಂದ. ಏನು ಹಿಂದೂ ಜಾಗರಣ ವೇದಿಕೆಯಿಂದ ಇವತ್ತು ಅಖಂಡ ಭಾರತ ಸಂಕಲ್ಪದ ದಿನವನ್ನ ಆಚರಣೆ ಮಾಡುತ್ತಿದ್ದು, ಪೊನ್ನಂಪೇಟೆಯ ಕೊಡವ ಸಮಾಜದಿಂದ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಗೋಣಿಕೊಪ್ಪನ ಬಸ್ ನಿಲ್ದಾಣಕ್ಕೆ ಈಗಾಗಲೇ ಎಲ್ಲ ಹಿಂದೂ ಬಾಂಧವರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಹನ ಜಾಥಾ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನೋಡಿ ವೀಕ್ಷಕರೇ, ಈಗಾಗಲೇ ಬೈಕ್ ಆಗಿರಬಹುದು, ವಾಹನಗಳ ಜಾಥಾದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭಗೊಂಡು ಕೊನೆಯ ಹಂತಕ್ಕೆ ತಲುಪ್ತಾ ಇದೆ. ಗೋಣಿಕೊಪ್ಪದ RMCಯ ತನಕ ಈ ಒಂದು ವಾಹನ ಜಾಥಾವು ಪ್ರಾರಂಭ ಆಗ್ತಿದೆ. ನೋಡಿ, ಕೊನೆಯ ತನಕವೂ ಮೊದಲಿಗೆ ದ್ವಿಚಕ್ರ ವಾಹನದೊಂದಿಗೆ ಪ್ರಾರಂಭವಾದ ಈ ಒಂದು ಜಾಥಾ ನಂತರ ನಾಲ್ಕು ಚಕ್ರ ವಾಹನಗಳೊಂದಿಗೆ ಈಗಾಗಲೇ ಗೋಣಿಕೊಪ್ಪದ ಬಸ್ ನಿಲ್ದಾಣಕ್ಕೆ ಬಂದು ತಲುಪಿದೆ. ಕೊನೆಯದಾಗಿ RMCಯ ತನಕ ಈ ಒಂದು ವಾಹನ ಜಾಥಾವು ಹೋಗಲಿದ್ದು.
ಅಖಂಡ ಭಾರತ ಸಂಕಲ್ಪ ದಿನ, ಭಾರತ ಸ್ವಾತಂತ್ರ್ಯ ಆಗುವ ಸಂದರ್ಭದಲ್ಲಿ ಭಾರತದಲ್ಲಿ ಒಂದು ದೊಡ್ಡ ದುರಂತ ಕೂಡ ನಡೀತು. ಅದನ್ನು ನಮ್ಮ ನಾಯಕರು ಅತ್ಯಂತ ಬುದ್ಧಿವಂತಿಕೆಯಿಂದ, ನಮ್ಮ ಜನರ ಒಂದು ಅವಗಾಹನೆಯಿಂದ ಮುಚ್ಚಿಟ್ಟಿದ್ದಾರೆ. ಭಾರತಕ್ಕೆ ಅಹಿಂಸೆಯಿಂದ ಸ್ವಾತಂತ್ರ್ಯ ಸಿಕ್ತು. ಭಾರತಕ್ಕೆ ಬ್ರಿಟಿಷರು ಸ್ವಾತಂತ್ರ್ಯ ಕೊಟ್ಟು ಹೋದ್ರು ಅಂತ ಇದ್ದಾರೆ. ಇದು ಶುದ್ಧ ಸುಳ್ಳು. ಭಾರತ ಸ್ವಾತಂತ್ರ್ಯ ಸಿಕ್ಕುವಾಗ ಅವ್ರು ಹೇಳಿದ್ರು, ಗಾಂಧಿ ಹೇಳಿದ್ರು, ಕ್ವಿಟ್ ಇಂಡಿಯಾ ಅಂತ ಹೇಳಿದ್ರು. ಆದರೆ ಮುಸಲ್ಮಾನರು ಹೇಳಿದ್ರು, "Split India before you quit" ಅಂತ. ಎಂದ್ರೆ ದೇಶವನ್ನು ವಿಭಜನೆ ಮಾಡಿ ಮುಸಲ್ಮಾನರಿಗೆ ಒಂದು ಬೇರೆ ಪ್ರತ್ಯೇಕ ಒಂದು ರಾಜ್ಯವನ್ನು ಕೊಡಿ, ದೇಶವನ್ನು ಕೊಡಿ ಅಂತ ಅವ್ರು ಕೇಳಿದ್ರು. ಅದಕ್ಕೋಸ್ಕರ ಅವರು ಡೈರೆಕ್ಟ್ ಆಕ್ಷನ್ ಅಂತ ಕೂಡ ಮಾಡಿದ್ರು.
ನಾನು CK Bopanna ಅಂತ, ವಿಶ್ವ ಹಿಂದೂ ಪರಿಷತ್ನ ಕೊಡಗು ಜಿಲ್ಲಾ ಅಧ್ಯಕ್ಷನಾಗಿ ನಾನು ಇವಾಗ ಆಯ್ಕೆಯಾಗಿದ್ದೀನಿ. ಆಯ್ಕೆ ಅಲ್ಲ, ಫಿಕ್ಸ್ ಮಾಡಿದ್ದಾರೆ. ಅಖಂಡ ಭಾರತ ಸಂಕಲ್ಪ ದಿನ ಅಂತ ಸುಮಾರು ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿ ಇವತ್ತು ಜಾಗರಣಾ ವೇದಿಕೆಯಿಂದ ಪೊನ್ನಂಪೇಟೆಯಿಂದ ಗೋಣಿಕೊಪ್ಪ RMC ವರೆಗೆ ಒಂದು ವೆಹಿಕಲ್ ಜಾಥಾ ನಡೀತಾ ಇದೆ. ಅದು ಇವಾಗ ಸ್ಟಾರ್ಟ್ ಆಗಿದೆ. ಹಾಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದಿಂದ ನಾಡಿದ್ದು 14ನೇ ತಾರೀಕು 6 ಗಂಟೆಗೆ ನಮ್ಮ RMCಯಿಂದ ಉಮಾಮಹೇಶ್ವರಿ ಸಭಾಂಗಣಕ್ಕೆ ಒಂದು ಪಂಜಿನ ಮೆರವಣಿಗೆ ನಡೆಯುತ್ತೆ. ಅದರಲ್ಲಿ ನಮ್ಮ ಶರಣ್ ಪಂಪ್ವೆಲ್ ಅವರು ಬೌದ್ಧಿಕ್ ಮಾಡಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಹಿಂದೂ ಬಾಂಧವರನ್ನು ನಾವು ಬಂದು ಸೇರಿ ನಮ್ಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ನಮ್ಮ ಈ ಕಾರ್ಯಕ್ರಮನ ನಾನು ಕೇಳ್ಕೊಳ್ತಾ ಇದ್ದೇನೆ.
ವಿಶ್ವ ಹಿಂದೂ ಪರಿಷತ್ತಿನ ವತಿಯಿಂದ ಅಖಂಡ ಭಾರತ ಸಂಕಲ್ಪ ಯಾತ್ರೆಯ ತಾರೀಕು 14ನೇ ತಾರೀಕು ನಾವು ವಿಶ್ವ ಹಿಂದೂ ಪರಿಷತ್ತಿನಿಂದ ಆಯೋಜಿಸಿದ್ದೇವೆ. ಯಾಕೆಂದರೆ ಭಾರತ ತುಂಡಾಗಿ ಇವತ್ತಿಗೆ ನಮ್ಮ ಆಗಸ್ಟ್ 14ನೇ ದಿವಸ ಭಾರತವು ತುಂಡು ತುಂಡಾಗಿತ್ತು, ಮೂರು ಭಾಗವಾಗಿ ತುಂಡಾಗಿತ್ತು. ಅದನ್ನು ಈಗ ನಾವು ಒಂದುಗೂಡಿಸುವ ಪ್ರಯತ್ನವನ್ನು ಮಾಡಿಸ್ಬೇಕು ಅಂತೇಳಿ ನಾವು ಈಗಾಗಲೇ ಒಂದು ಪಂಜಿನ ಮೆರವಣಿಗೆಯನ್ನು ಇಟ್ಕೊಂಡಿದ್ದೇವೆ, ಆಯೋಜಿಸಿದ್ದೇವೆ. ಇಡೀ ವಿರಾಜಪೇಟೆ ತಾಲೂಕು ಮತ್ತು ಪೊನ್ನಂಪೇಟೆ ತಾಲೂಕಿನ ಎಲ್ಲ
ನನ್ನ ಹೆಸರು ಎನ್ ಆರ್ ರಾಜ ಅಂತೇಳಿ, ಗೋಣಿಕೊಪ್ಪ ವಿಶ್ವ ಹಿಂದೂ ಪರಿಷತ್ ನಗರ ಅಧ್ಯಕ್ಷ ಆಗಿ ಕೆಲಸ ಮಾಡುತ್ತಿದ್ದೇನೆ. ಇದೇ ತಿಂಗಳು 14/8/2024ನೇ ದಿವಸ ಸಾಯಂಕಾಲ ನಮ್ಮ RMCಯಿಂದ ನಮ್ಮ ಪಂಜಿನ ಮೆರವಣಿಗೆಯ ಜೊತೆಯಲ್ಲಿ ಬೃಹತ್ ಜಾಥವನ್ನು ಇಲ್ಲಿಂದ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ನಾವು ಇಲ್ಲಿಂದ ಈ ಮೆರವಣಿಗೆಯನ್ನು ನಮ್ಮ ಉಮಾಮಹೇಶ್ವರ ದೇವಸ್ಥಾನವರೆಗೆ ನಮ್ಮ ಬೃಹತ್ ಮೆರವಣಿಗೆಯೊಂದಿಗೆ ನಾವು ಸಾಗಲಿದ್ದೇವೆ. ಅಲ್ಲಿಂದ ಅಲ್ಲಿ 1 ಗಂಟೆ ಕಾರ್ಯಕ್ರಮಗಳನ್ನು ಮುಗಿಸಿ ಊಟ ಉಪಚಾರಗಳು ಎಲ್ಲ ಅಲ್ಲೇ ಎಲ್ಲರಿಗೂ ಸೇವೆ ಮಾಡುತ್ತಿದ್ದೇವೆ. ಹಾಗೂ ನಮ್ಮ ಈ ಊರಿನ ಎಲ್ಲ ನಮ್ಮ ಹಿಂದೂ ಬಾಂಧವರುಗಳು ನಮ್ಮ ಈ ವಿಶ್ವ ಹಿಂದೂ ಪರಿಷತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಅತ್ಯಂತ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿ ಇದನ್ನು ಸಂಪೂರ್ಣ ಯಶಸ್ವಿಗೊಳಿಸಬೇಕಾಗಿ ನಮ್ಮ ಹಿಂದೂ ಬಾಂಧವರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್.